Hi, hello guys, welcome back to my YouTube channel. So ನಾನು ಇವತ್ತು ಕೂಡ ಟ್ರಾವೆಲಿಂಗ್ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ ನಿಮ್ಮ ಜೊತೆಗೆ. ನಾವಿವತ್ತು Isha Foundationಗೆ ಹೊರಟಿದ್ವಿ. ನಾವು ಹೊರಟಿದ್ದು ಸ್ಯಾಟರ್ಡೆ. ನಿನ್ನೆನೇ ನನಗೆ ವಿಡಿಯೋ ಎಡಿಟ್ ಮಾಡಿ ಪೋಸ್ಟ್ ಮಾಡೋಕ್ಕಾಗಲಿಲ್ಲ, I am so sorry. ಸಡನ್ನಾಗಿ ಪ್ಲ್ಯಾನ್ ಆಯಿತು, ಸಡನ್ನಾಗಿ ಹೊರಟ್ವಿ. ಬಟ್ ನನ್ನ ಮಗ ಬೆಳಗ್ಗೆ ಬೇರೆ ಕಾಲಿಗೆ ಏಟ್ ಮಾಡ್ಕೊಬಿಟ್ಟಿದ್ದ, ಹೋಗೋ ಮೂಡ್ ಇರಲಿಲ್ಲ. ಬಟ್ ಸ್ಟಿಲ್ ಪ್ಲ್ಯಾನ್ ಆಗಿಬಿಟ್ಟಿತ್ತು. ಅಪ್ಪ ಅಮ್ಮನಿಗೆಲ್ಲ ರೆಡಿ ಆಗೋಕ್ಕೆ ಹೇಳ್ಬಿಟ್ಟಿದ್ದೆ ಅಂತ ಸುಮ್ಮನೆ ಅವ್ರಿಗೂ ನಮ್ಮಿಂದ ಡಿಸಪಾಯಿಂಟ್ ಆಗೋದು ಬೇಡ ಅಂತ ಹೇಳಿ ರೆಡಿಯಾಗಿ ಹೊರಟ್ವಿ. ಹೋಗ್ತಾ ಆನ್ the way ಊಟ ಮಾಡೋಣ ಅಂತ ಹೇಳಿ ನಿಲ್ಲಿಸಿದ್ವಿ. 4 o'clock ಆಗಿತ್ತು. ಬಟ್ ನೋಡ್ತಾ ಇರ್ಬೋದು, ನನಗೊಂಥರ ಬೇಜಾರಾಗ್ಬಿಟ್ಟು ಒಂಥರ ಟಯರ್ಡ್ ಫೀಲ್ ಆಗಿಬಿಟ್ಟಿದ್ದೆ. ಅವ್ನು ನಡೆಯೋಕ್ಕೆ ಆಗ್ತಿರ್ಲಿಲ್ಲ ನನ್ನ ಮಗನಿಗೆ. ಇವತ್ತು ಸ್ವಲ್ಪ ಪರವಾಗಿಲ್ಲ. ಹಾಗೆ ನಮ್ಮಪ್ಪ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಮೊನ್ನೆ ಬಿಟ್ಟಿದ್ದಂಥ ವೀಡಿಯೋನ ಹಾಗೆ ವಾಚ್ ಮಾಡ್ತಾಯಿರೋರು ನೋಡಿರಲಿಲ್ಲ ಅಂತ ಹೇಳಿ. ಸೊ ಒಂಥರ ಖುಷಿ ಆಗುತ್ತಲ್ವ, ಏನೋ ಗೊತ್ತಿಲ್ಲ, ನಮ್ಮ ಫ್ಯಾಮಿಲಿನೇ ಇರ್ಬೋದು ಇಲ್ಲ ಯಾರೇ ಇರ್ಬೋದು, ಈ ಥರ ವೀಡಿಯೋಸ್ ನೋಡ್ತಾಯಿದ್ರೆ ಏನೋ ಒಂಥರ ಖುಷಿ ಆಗುತ್ತೆ. ಆ್ಯಂಡ್ ನನ್ನ ಮಗನಿಗೂ ಸ್ವಲ್ಪ ಡೈವರ್ಟ್ ಆಗಲಿ ಅಂತ ಫೋನ್ ಕೊಟ್ಟು ಕುಣಿಸಿದ್ವಿ. ಅವ್ರ ಪಪ್ಪ ಹಾಯ್ ಮಾಡು ಅಂತ ಹೇಳ್ತಾಯಿದ್ರು. ಸೊ ನಾನು ಆಗಲೇ ಹೇಳ್ದಾಗೆ ಸಡನ್ನಾಗಿ ಪ್ಲ್ಯಾನ್ ಆಯಿತು. ಅವ್ನ ಕಾಲು ಬೇರೆ ಆ ಥರ ಆಯಿತು, ಒಂಥರ ನನಗೆ ಒಂಥರ ಹೆವಿ ಡಿಸಪಾಯಿಂಟ್, ಬೇಜಾರಾಗ್ಬಿಟ್ಟಿತ್ತು. ಆ್ಯಂಡ್ ನನಗೆ ಹೋಗೋಕ್ಕೂ ಕೂಡ ಮೂಡ್ ಇರಲಿಲ್ಲ. ಆ್ಯಂಡ್ ಇನ್ನೊಂದು ಏನು ಹೇಳ್ಬೇಕಂದ್ರೆ, Shri Krishna garden on the way Chikkaballapur Doddaballapura ಹೋಗೋ ರೂಟಲ್ಲಿ ಈ ಒಂದು ಹೋಟೆಲ್ನಲ್ಲಿ ನಿಲ್ಲಿಸಿದ್ವಿ ಊಟ ಮಾಡೋಣ ಅಂತ. ಬಟ್ ಸೀರಿಯಸ್ಲಿ ಊಟ ಒಂಚೂರು ಚೆನ್ನಾಗಿರಲಿಲ್ಲ. 1000 ಚೇಂಜ್ ಏನೋ ಆಯಿತು. ಬಟ್ ಮನಿ ಮ್ಯಾಟ್ರ್ ಆಗಲ್ಲ, ದುಡ್ಡು ಎಷ್ಟೇ ಇದ್ರೂ ನಾವು ಆಚೆ ಹೋದಾಗ ಖರ್ಚಾಗುತ್ತೆ, ತಿಂದೇ ತಿಂತೀವಿ. ಬಟ್ ನಾವು ಕೊಟ್ಟಿರೋ ಅಂಥ ದುಡ್ಡಿಗೆ ರುಚಿನೇ ಇಲ್ಲ ಅಂತ ಅಂದರೆ ಡಿಸಪಾಯಿಂಟ್ ಆಯಿತು. ಫಸ್ಟ್ ಆಫ್ ಆಲ್ ಮೀಲ್ಸ್ ಕೇಳಿದ್ವಿ, ಮೀಲ್ಸ್ ಖಾಲಿ ಆಗಿಬಿಟ್ಟಿತ್ತು. ನಮ್ಮ ತಪ್ಪು ಅವ್ರ ತಪ್ಪೋ ಗೊತ್ತಿಲ್ಲ, 4 o'clock ಆಗಿಬಿಟ್ಟಿತ್ತು ನಾವು ಲಂಚ್ಗೆ ನಿಲ್ಲಿಸಿದಾಗ. ನಾವು ಮನೆ ಬಿಟ್ಟಾಗಲೇ 2:30. ಬಟ್ ಫುಡ್ ಅಂತೂ ಒಂಚೂರು ಚೆನ್ನಾಗಿರಲಿಲ್ಲ, ಎಲ್ಲ ಸ್ಪೈಸಿ ಸ್ಪೈಸಿ ಮಾಡಿ ಇಟ್ಬಿಟ್ಟಿದ್ರು. ಮಗು ಅಂತೂ ತಿನ್ನಲೇ ಇಲ್ಲ. ಆ್ಯಂಡ್ ಹಾಗೆ ಹೀಗೆ ಊಟ ಆದಮೇಲೆ 1 ಅವರಲ್ಲಿ ನಾವು ರೀಚ್ ಆದ್ವಿ. ನೋಡ್ತಾ ಇರ್ಬೋದು ವೀಡಿಯೋನಲ್ಲಿ. ನಾವು ಇದು ಮೂರನೇ ಸತಿ ಹೋಗ್ತಾ ಇರೋದು. First time and second time ಸಿಕ್ಕಾಪಟ್ಟೆ ರಶ್ ಇತ್ತು. ಎಂಟ್ರೆನ್ಸ್ ಹತ್ರನೇ heavy crowd, heavy traffic jam ಇತ್ತು. ಸೊ ನಾವು ಎರಡು ಟೈಮ್ನು ರಿಟರ್ನ್ ಬಂದುಬಿಟ್ಟಿದ್ವಿ. ಬಟ್ ಇದು third time at any cost ಹೋಗಲೇಬೇಕು, ನಾವು ಆ ಲೈಟಿಂಗ್ನ ಎಂಜಾಯ್ ಮಾಡಲೇಬೇಕು. ಆ್ಯಂಡ್ ನನ್ನ ಮಗನಿಗೆ ಶಿವ ಮತ್ತು ಹನುಮಾನ್ ಭಕ್ತ, ಅವನು ಸಿಕ್ಕಾಪಟ್ಟೆ ಇಷ್ಟ ಅವನಿಗೆ. ಸೊ ಅವನಿಗೋಸ್ಕರನೇ ಹೋಗಿದ್ದು. ಬಟ್ ಅವನಿಗೆ ವಾಕ್ ಮಾಡೋಕ್ಕಾಗ್ತಿರ್ಲಿಲ್ಲ ಅಂತ ನಮಗೆ ಸಿಕ್ಕಾಪಟ್ಟೆ ಡಿಸಪಾಯಿಂಟ್ ಆಗಿತ್ತು. ಆ್ಯಂಡ್ ಆ ಹೋಟೆಲ್ ಒಳಗಡೆ ಒಂದು ವಾಟರ್ ಫಾಲ್ಸ್ ಥರ ಬರ್ತಾಯಿತ್ತು, ತುಂಬಾ ನನಗೆ ಇಷ್ಟ ಆಯಿತು. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ನ ಶೇರ್ ಮಾಡ್ತಾಯಿದ್ದೀನಿ. ಈ ಹೋಟೆಲ್ ಅಂತೂ ಸಕ್ಕತ್ತಾಗಿದೆ, ತುಂಬ ಬ್ಯೂಟಿಫುಲ್ಲಾಗಿ ಕಟ್ಟಿದ್ದಾರೆ. ಒಂಥರ ಎನ್ವಿರಾನ್ಮೆಂಟ್ ಹೇಗಿತ್ತು ಅಂತ ಅಂದರೆ.
ನಾವು ಎಲ್ಲೋ ಬ್ಯಾಂಗ್ಳೂರ್ನೇ ಬಿಟ್ಟು ತುಂಬ ದೂರ ಬಂದಿರೋ ಥರ ಇತ್ತು. ಆ್ಯಂಡ್ ನಾವು ಅದೇ ಹೇಳೋದು, ನಮ್ಮ ಊರಲ್ಲೇ, ನಮ್ಮ ಬೆಂಗಳೂರಲ್ಲೇ ನಾವು ವಿಸಿಟ್ ಮಾಡುವಂಥ ಪ್ಲೇಸಸ್ ಸಾಕಷ್ಟಿದೆ. ಬಟ್ ನಾವು ಹೋಗಿರೋ ಕಡೆಯೇ ಹೋಗ್ತಿರ್ತೀವಿ. And this was my dream to ಹೋಗಬೇಕು ಅಂತ ನಾನು ಹೇಳಿದೆ ಅಲ್ವಾ, 2 ಟೈಮ್ಸ್ ಕೂಡ ನಾವು ರಿಟರ್ನ್ ಬಂದುಬಿಟ್ವಿ. ಬಟ್ ಆವಾಗ ಡಿಸಪಾಯಿಂಟ್ ಆಗ್ತಾಯಿತ್ತು, ಏನು ನಮ್ಗೆ ಹೋಗೋಕ್ಕೆ ಆಗ್ತಾಯಿಲ್ಲ ಅಂತ ಹೇಳಿ. ಅಟ್ ಫೈನಲಿ ನಾವು Isha Foundationಗೆ ಹೋಗೋ ಥರ ಆಯಿತು. ಆ್ಯಂಡ್ ಲಿಟ್ರಲಿ ಸಿಕ್ಕಾಪಟ್ಟೆ ಖುಷಿಯಾಗಿ ಕೂಡ ಇದ್ವಿ. ಆ್ಯಂಡ್ ಹೋಗ್ತಾ ಆನ್ the way, ಅದು ಏನದು ಬೆಟ್ಟ ಅಂತಾರೆ ಏನಂತಾರೆ ಗೊತ್ತಿಲ್ಲ, ವ್ಯೂ ಅಂತೂ ಸಖತ್ತಾಗಿತ್ತು. ನಾವು ಊಟ ಮಾಡಿಕೊಂಡು ರೀಚ್ ಆದಾಗ ಒಂದು 5, 5:15 ಆಗಿತ್ತು. ಈವ್ನಿಂಗ್ ಟೈಮು ಈ ಥರ ಟ್ರಾವೆಲ್ ಮಾಡೋದು ಅಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಆ್ಯಂಡ್ ಅರ್ಲಿ ಮಾರ್ನಿಂಗ್ ಆ್ಯಂಡ್ ಈ ಥರ ಸಂಜೆ ಟೈಮಲ್ಲಿ. ಸೊ ನೋಡ್ತಾ ಇರ್ಬೋದು ಅಕ್ಕಪಕ್ಕ ಬೆಟ್ಟಗಳು, ವೈಟ್ ವೈಟ್ ಬೆಟ್ಟಗಳು, ಅದನ್ನೆಲ್ಲ ಇದು ಮಾಡಿನೇ ಅಲ್ವಾ ಕಟ್ಟಿರೋದು, ರೋಡ್ ಮಾಡಿರೋದು. ಸೊ ಅದು ವ್ಯೂ ಅಂತೂ ಎಷ್ಟು ಬ್ಯೂಟಿಫುಲ್ ಆಗಿತ್ತು ಅಂತ ಅಂದರೆ, ಯಾರೆಲ್ಲ ವಿಸಿಟ್ ಮಾಡಿಲ್ಲ ಒಂದೇ ಒಂದು ಸತಿ ವಿಸಿಟ್ ಮಾಡಿ ನೋಡಿ, ಸ್ವರ್ಗನೇ ನಮ್ಮ ಕಣ್ಮುಂದೆ ಬಂದಂಗಿರುತ್ತೆ. ಲಿಟ್ರಲಿ ನನಗೆ ಪರ್ಸನಲಾಗಿ ಅಷ್ಟು ಇಷ್ಟ ಆಗಿದೆ ಅಂತಂದರೆ ನಾನು ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತಲ್ವ. ಆ್ಯಂಡ್ ಸನ್ಸೆಟ್ಟು ಕೂಡ ಅಷ್ಟೇ, ಸೂರ್ಯ ಮುಳುಗ್ತಿದ್ದ, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿತ್ತು ಅಂದರೆ ಅಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿತ್ತು. ಟ್ರಾವೆಲ್ ಮಾಡೋದು ಅಂತಂದರೆ ಒಂಥರ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಎಲ್ಲರಿಗೂ. ಬಟ್ ಮಧ್ಯಾಹ್ನ ಟೈಮ್ ಏನಿರುತ್ತೆ, ಹೆವಿ ಬಿಸಿಲು, ದಗ ದಗ ಅಂತ ಬಿಸಿಲು ಉರಿತಿರುತ್ತೆ. ಇವಾಗ ಸಮ್ಮರ್ ಸ್ಟಾರ್ಟ್ ಆಗ್ತಿರೋದ್ರಿಂದ ಆ ಟೈಮಲ್ಲಿ ಟ್ರಾವೆಲ್ ಮಾಡೋಕ್ಕೆ ನನಗೂ ಬೇಜಾರಾಗತ್ತೆ ಆ್ಯಂಡ್ ನನಗೆ ಇಷ್ಟ ಆಗಲ್ಲ. ನನಗೆ ಅರ್ಲಿ ಮಾರ್ನಿಂಗ್ ಬಿಟ್ಟರೆ ಈ ಥರ ಈವ್ನಿಂಗ್ ಟ್ರಾವೆಲ್ ಮಾಡೋದಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ನೋಡಿ ಸನ್ಸೆಟ್ಟು, ಸೂರ್ಯ ಮುಳುಗುತ್ತಿದ್ದ, ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಿತ್ತು. ನನಗೆ ಈ ಥರ ಎಲ್ಲ ಕ್ಯಾಪ್ಚರ್ ಮಾಡೋದು, ವೀಡಿಯೋನ ಸ್ಟೇಟಸಲ್ಲಿ ಹಾಕ್ಕೊಳ್ಳೋದು, ಅದನ್ನು ಎಂಜಾಯ್ ಮಾಡೋದು ಒಂಥರ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. Because ನನಗೆ ಟ್ರಾವೆಲ್ ಮಾಡೋದು ಅಂದರೆ ಇಷ್ಟ. ಬಟ್ ಇಷ್ಟ ಹೆಂಗಿರಬೇಕು ಅಂತಂದರೆ ಯಾವುದೇ ಥರ ಸ್ಟ್ರೆಸ್ ಇರಬಾರ್ದು. ಸೊ ನನ್ನ ಮಗನಿಗೆ ಹಂಗೆ ಆಯಿತು ಅಂತ ಹೇಳಿ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿತ್ತು. ಅದು ಎಲ್ಲ ತಾಯಿ ತಂದೆಗೂ ಅದು ಸಹಜ ಅಲ್ವಾ, ಮಗು ಫ್ರೀಯಾಗಿ ಕಂಫರ್ಟೇಬಲಾಗಿಲ್ಲ ಅಂದರೆ ನಮಗೂ ಬೇಜಾರಾಗುತ್ತೆ. ದೂರದಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂತಂದರೆ, ಸೊ ಮೂವಿಂಗ್ ಕಾರ್ ಇರೋದ್ರಿಂದ ನಿಮ್ಗೆ ಅದು ಗೊತ್ತಾಗ್ತೀಯೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ಸಿಕ್ಕಾಪಟ್ಟೆ ಬ್ಯೂಟಿಫುಲ್ಲಾಗಿ ಕಾಣಿಸ್ತಿತ್ತು. ಆ ಬೆಟ್ಟಗಳ ಮಧ್ಯೆ ಅಷ್ಟು ದೊಡ್ಡದೊಂದು ಶಿವಂದ ಇದು ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಿತ್ತು ಅಂದರೆ ವಾವ್ ಫೀಲಿಂಗ್ ಇತ್ತು. ಹತ್ರ ಬರ್ತಾ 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 ಇನ್ನೂ ಬ್ಯೂಟಿಫುಲ್ಲಾಗಿ ಕಾಣಿಸ್ತಿತ್ತು. ಆ್ಯಂಡ್ ಎಷ್ಟು ಕ್ರೌಡ್ ಇತ್ತು ಅಂತಂದರೆ, ಅಮ್ಮಮ್ಮ ಅಂದರೆ ಒಂದು 2.5 ಲ್ಯಾಕ್ಸ್ ಜನ ಇದ್ದರು. ವೀಕೆಂಡ್ ಬೇರೆ ಅಲ್ವಾ, ಬಟ್ ಅಷ್ಟು ಟ್ರಾಫಿಕ್ ಇರಲಿಲ್ಲ ನಾವು ಹೋಗಿದ್ದ ಟೈಮಲ್ಲಿ. ಅದೇ ಖುಷಿ ಪಟ್ವಿ ನಾವು, because last time ನಾವು ಅಷ್ಟು ಸ್ಟ್ರಗಲ್ ಮಾಡಿದ್ವಿ, ಬಟ್ ಇವಾಗ ಅಷ್ಟು ಈಸಿಯಾಗಿ ಹೋದ್ವಿ ಅಂತ ಸಿಕ್ಕಾಪಟ್ಟೆ ಖುಷಿ ಆಯಿತು. ನೋಡಿ ವ್ಯೂ ತುಂಬ ಚೆನ್ನಾಗಿದೆ. ಜಸ್ಟ್ ಪಾರ್ಕಿಂಗಿಗೆ ಚಾರ್ಜ್ ಮಾಡ್ತಾರೆ ಅಷ್ಟೇ, 50 ರುಪೀಸು.
ಅಂದ್ಬಿಟ್ಟೆ ಇನ್ಯಾವುದಕ್ಕೂ ಚಾರ್ಜಸ್ ಇರಲ್ಲ. ಆಮೇಲೆ ಮಾಮೂಲಿ ಪ್ರಸಾದ ಅದು ಇದಕ್ಕೆ ಚಾರ್ಜಸ್ ಇರುತ್ತೆ ಅಷ್ಟೇ. ಆ್ಯಂಡ್ ನಾವು ಕಾರೆಲ್ಲ ಪಾರ್ಕ್ ಮಾಡಿ ಬಂದ್ವಿ. ಆ್ಯಂಡ್ ಅಲ್ಲಿ ವಾಶ್ರೂಮ್ಸು ಕೂಡ ಇದು ಎಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತಂದರೆ ನಿಜವಾಗ್ಲೂ ನಾನು ಈ ಥರ ಎಲ್ಲೂ ನೋಡೇ ಇಲ್ಲ, ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಆ್ಯಂಡ್ ಹ್ಯಾಂಡ್ ವಾಶು ಅಷ್ಟೇ, ಕ್ಲೀನು ಅಷ್ಟೇ, ತುಂಬ ಇಷ್ಟ ಆಯಿತು ನನಗೆ ನೋಡಿ. ಆಮೇಲೆ ನನಗೆ ಇನ್ನೊಂದು ಏನು ಅನ್ನಿಸ್ತು ಅಂತಂದರೆ, ದೂರದಿಂದ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಿತ್ತು, ಹತ್ರದಿಂದನೂ ಚೆನ್ನಾಗಿದೆ, ನಾನು ಚೆನ್ನಾಗಿಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ದೂರದಿಂದ ಇರೋ ಲುಕ್ಕು ಹತ್ರ ಬಂದಾಗ ಇರಲಿಲ್ಲ. ಬಟ್ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆ ಚಂದ್ರ ಇದೆಯಲ್ಲ, ಅದೇ ಒಂದು ಲುಕ್ಕು. ಚಂದ್ರ ಮತ್ತು ಅದು ಇದಿಟ್ಟಿದಾರಲ್ವ ವೈಟ್ ಕಲರಲ್ಲಿ ಕುಂಕುಮ ಥರ ಡಿಸೈನ್ ಮಾಡಿದಾರಲ್ವ, ಅದು ಎರಡೇ ಸಿಕ್ಕಾಪಟ್ಟೆ ಲುಕ್ಕು. ಆ ಬ್ಲ್ಯಾಕಿಗೆ ಆ ವೈಟೇ ಒಂಥರ ಹೈಲೈಟು. ಸೊ ನೋಡ್ತಾ ಇರ್ಬೋದು, ಸಂಜೆ ಆ್ಯಕ್ಚುಲಿ ಎಲ್ಲರೂ ಆ ಲೈಟಿಂಗ್ಸ್ನ ನೋಡೋಕ್ಕೇ ಬಂದಿರೋದು. ಲಿಟ್ರಲಿ ಎಲ್ಲ ಅಷ್ಟು ವೆಯ್ಟ್ ಮಾಡ್ತಾಯಿದ್ರು ಜನಗಳು. ಆ್ಯಂಡ್ ಸಿಕ್ಕಾಪಟ್ಟೆ ಎಂಜಾಯ್ ಕೂಡ ಮಾಡಿದ್ವಿ. ಸೊ ನಾನು ಲೈಟಿಂಗ್ ವೀಡಿಯೋನ ಲಾಸ್ಟಲ್ಲಿ ಕೂಡ ಹಾಕಿದ್ದೀನಿ, ಸ್ವಲ್ಪನೇ ಹಾಕಿದ್ದೀನಿ, because ಕಂಪ್ಲೀಟಾಗಿ ಹಾಕಿದ್ರೆ ವೀಡಿಯೋ 30 ಮಿನಿಟ್ಸ್ ಮೇಲೆ ಹೋಗುತ್ತೆ. ಸೊ ಚಿಕ್ಕದಾಗಿ ಚೌಕವಾಗಿದ್ದರೆ ನಿಮಗೂ ನೋಡೋಕ್ಕೆ ಇಷ್ಟ ಆಗುತ್ತೆ ಅಂತ ಹೇಳಿ. ಸೊ ಇದೆಲ್ಲ ಹೊರದೇಶದ್ದು ಹಸುಗಳು. ಸೊ ಹೆಸರು ಅದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ಅಲ್ಲೇ ಕೊಟ್ಟಿದ್ದಾರೆ. ಸೊ ಇನ್ ಡೀಟೇಲಾಗಿ ನೋಡಿ ತೋರ್ಸೋಕೆ ಹೋದರೆ ನಾನು ಹೇಳ್ದಂಗೆ ವೀಡಿಯೋ ತುಂಬ ಲೆಂತಿಯಾಗಿ ಆಗುತ್ತೆ. ಸೊ ಯಾರೆಲ್ಲ ವಿಸಿಟ್ ಮಾಡಿಲ್ಲ ಒನ್ ಟೈಮ್ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಮಕ್ಕಳು ಕೂಡ ಎಂಜಾಯ್ ಮಾಡ್ತಾರೆ. And slippers rack, shoes rack ಎಲ್ಲನೂ ಎಷ್ಟು ಫೆಸಿಲಿಟೀಸ್ನ ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ. ನನಗಂತೂ ಲಿಟ್ರಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಅಷ್ಟು ಕ್ರೌಡಲ್ಲಿ ಕೂಡ. ಆ್ಯಂಡ್ ಅಲ್ಲಿರೋ ಅಂಥ ಜನಗಳೆಲ್ಲನೂ ಅಷ್ಟೇ ನಮಸ್ತೆ ಕೈ ಮುಗ್ದು ನಮಸ್ತೆ ಅಂತ ಮಾಡ್ತಾರೆ ಒಳಗಡೆಯಲ್ಲಿ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ. ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಗಿರೋವಂಥ ಜಾಗ. ಸೊ ಇನ್ನೊಂದು ಸತಿ ವಿಸಿಟ್ ಮಾಡಬೇಕು ಅಂತ ನಂಗೆ ಸಿಕ್ಕಾಪಟ್ಟೆ ಆಸೆ ಇದೆ. ಕಮ್ಮಿಂಗ್ ಸೂನಲ್ಲಿ ಇನ್ನೂ ಒಮ್ಮೆ ನಾನು ವಿಸಿಟ್ ಮಾಡೇ ಮಾಡ್ತೀನಿ. ನೋಡಿ ಎಷ್ಟು ಡಿಫ್ರೆಂಟಾಗಿರೋ ಹಸುಗಳಿದ್ದಾವೆ. ಸೊ ಮಕ್ಕಳನ್ನು ಕೂಡ ಎಂಜಾಯ್ ಮಾಡ್ತಾರೆ. ವೀಕೆಂಡ್ಸಲ್ಲಿ ಯಾರೆಲ್ಲ ಹೋಗಿಲ್ಲ ಒಂದು ಸತಿ ಪ್ಲ್ಯಾನ್ ಮಾಡಿಬಿಟ್ಟು ಹೋಗ್ಬಿಟ್ಟು ಬನ್ನಿ. ಸೊ ದೊಡ್ಡೋರಾಗಿ ನಮಗೆ ಇಷ್ಟು ಇಷ್ಟ ಆಗಿದೆ ಅಂತಂದರೆ ಇನ್ನು ಚಿಕ್ಕ ಮಕ್ಳಿಗೆ ಇನ್ನೆಷ್ಟು ಇಷ್ಟ ಆಗಲ್ವಾ ಅಲ್ವಾ. ಸೊ ನನ್ನ ಮಗನಿಗೆ ಯಾವಾಗಲೂ ನಾವು ಆಲ್ಮೋಸ್ಟ್ ಒಂದು 3-4 ಮಂತ್ಸಿಂದ ಹೇಳ್ತೇವೆ, ಬಿಗ್ ಶಿವಾಗ ಹೋಗೋಣ ಮಗನೇ, ಬಿಗ್ ಶಿವ ಕರ್ಕೊಂಡು ಹೋಗ್ತೀವಿ, ನೀನು ನನ್ನ ಮಾತು ಕೇಳಿದ್ರೆ ಕರ್ಕೊಂಡು ಹೋಗ್ತೀವಿ. 3 ತಿಂಗಳಿಂದ ಅವನಿಗೆ ಮೋಸನೇ ಮಾಡ್ತಾಯಿದ್ವಿ. ಬಟ್ ಫೈನಲಿ ಕರ್ಕೊ ಹೋಗುವಂಥ ಸಿಚುವೇಶನ್ ಬಂತು. ಆ್ಯಂಡ್ ಅವನು ಎಂಜಾಯ್ ಮಾಡ್ದ, ಸ್ವಲ್ಪ ವಾಕ್ ಮಾಡ್ದ ಅಲ್ಲಿ, ಖುಷಿ ಆಯಿತು. ಅವ್ನು ಶಿವ ನೋಡಿದ ತಕ್ಷಣ ಫುಲ್ಲು ಜೋಶಲ್ನಲ್ಲಿದ್ದ, ವಾಕ್ ಮಾಡ್ದ. ಆ್ಯಂಡ್ ನಾನಿಲ್ಲಿ ಲೈಟಿಂಗ್ದು ಕೂಡ ವೀಡಿಯೋಸ್ ಕೂಡ ಹಾಕ್ತೀನಿ, ಎಂಜಾಯ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ. Until then take care, bye bye.
ಅವ್ನು ನೋಡಿ ಎಂಜಾಯ್ ಮಾಡಲಿ.
ಯಾರು ನೋಡಿ ಹಂಗೆ ಇವತ್ತು ದೇವ್ರು ಹೆಂಗೆ ಕೊಟ್ಟಿದ್ದಾನೆ ಗೊತ್ತಾ?
ವಾವ್.
ಫೈರ್ ಬೆಂಕಿ ಬೆಂಕಿ ತಗೊಂಡು.
Over 15,000 years ago, a being appeared in the upper regions of Himalayas. No one knew who he was, where he came from. The origins of this spectacular being were unknown. When his ecstasy allowed him some movement, he danced wildly. When intensity peaked, he became utterly still. People saw that he was experiencing dimensions that no one had ever known or able to fathom. His ecstasy and intensity allowed him to transcend his physical form. Witnessing an individual human in union with the cosmos, they called him a yogi, as he was the first one, the Adi Yogi.
Water cool mummy ದರ್ತಲ್ಲಿ ಸರಿ ಒಂದು ತಮ್ಮ ಲೋಕ
When his stillness lasted for years on end, curious onlookers melted away.
Only 7 seekers remained, as they could not tear themselves away from him.
ಹೇಗಿದೆ ಯಾವುದು?
He transmitted the profound science of yoga in its full depth and dimension. He expounded 112 methods of attainment, offering his disciples access to the deepest innards of creation.
In this magnificent state of yoga, many mysteries of the created and the uncreated cascaded upon his unbridled wild hair.
Hmm. Light off.
It was a vision of the very core of the cosmos in all its profundity and magnificence, a vision of the unfathomable mysteries of the universe, a most overwhelming vision the sages and Devi Parvati had ever witnessed.
Hmm.
Devi Parvati, seeing Adiyogi reveling in ecstatic states, said, "I want to have what you have. Show me the way."